ಈ ಇಪ್ಪತ್ತೆರಡರಿಂದ ಜಾಯಿಂಟ್ ಸೆಷನ್ ಶುರುವಾಗುತ್ತೆ. ನರೇಗಾ ಬಗ್ಗೆ ಸ್ಪೆಷಲ್ ಸೆಷನ್ ಕೂಡ ಅದ್ರ ಜೊತೆಯಲ್ಲೇ ಇರ್ತದೆ. ಸೊ ಗವರ್ನರ್ಸ್ ಅಡ್ರೆಸ್ಸು ಮತ್ತು ನರೇಗಾ ಬಗ್ಗೆ ರೆಸಲ್ಯೂಷನ್ ಮಾಡ್ತೀವಿ. ಸೊ ಅದನ್ನು ಇಪ್ಪತ್ತ ಎರಡರಿಂದ ಮೂವತ್ತೊಂದರವರೆಗೂ ನಡೀತದೆ. ಆಮೇಲೆ ಬಜೆಟ್ ಪ್ರಿಪ್ರೇಷನ್ ಶುರುವಾಗುತ್ತೆ.
ಸರ್, ದೆಹಲಿಗೆ ಏನಾದ್ರು ಹೋಗ್ತೀರಾ? ದೆಹಲಿಗೆ ಏನಾದ್ರು ಹೋಗ್ತೀರಾ?
ಕರೆದ್ರೆ ಹೋಗ್ತೀನಿ.
ತಿಮ್ಮಾಪುರ ಅವರು ಸರ್, ಎಲ್ಲ ಇಲಾಖೆಯಲ್ಲಿ.
ಆರ್ ಬಿ ತಿಮ್ಮಾಪುರ ಅವರು ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಅಂತ
ನಾನು ಮಾತಾಡ್ತೀನಿ, ಅದು ಗೊತ್ತಿಲ್ಲ ನನಗೆ. ಆ ಥರ ಹೇಳಿಲ್ಲ, ನೀವೇ ಕೇಳ್ತಾ ಇದ್ದೀರಿ ಹಂಗೆ.
ಸರ್, ಈಗ ಹೋಗ್ಲಿ, ಅವ್ರ ಮೇಲೆ ಏನು ಕ್ರಮ ಆಗಲ್ವಾ ಸರ್? ತಿಮ್ಮಾಪುರ ಮೇಲೆ ಏನು ಕ್ರಮ ಆಗಲ್ವಾ?
ರಾಮಚಂದ್ರ ರಾವ್ ಅವ್ರ
ರಾಮಚಂದ್ರ ರಾವ್ ಅವರು ಸಸ್ಪೆಂಡ್ ಮಾಡಿದ್ದೀನಿ. ರಾಮಚಂದ್ರ ರಾವ್ ಅವರಿಗೆ ಡಿಸಿಪ್ಲಿನರಿ ಆಕ್ಷನ್ ತಗೊಂಡು ಸಸ್ಪೆಂಡ್ ಮಾಡಿದ್ದೇನೆ.
ಸರ್, ಎಫ್ I R ಶುರು ಮಾಡ್ತಾರಂತೆ.
ಕೂಡ
ಸರ್, ಎಫ್ I R ಶುರು
ಅರೆಸ್ಟ್ ಮಾಡಿ ಅಂತ ಡಿಮ್ಯಾಂಡ್ ಇದೆ.